ಹೊಸ ಸ್ಪರ್ಧಿಗಳಿಗೆ, ಬಿಗ್ ಬಾಸಿಗೆ ಹೋಗುವಂಥವ್ರಿಗೆ ಏನು ಹೇಳಿ ಬಯಸ್ತೀವಿ?
ನೀವು ನೀವಾಗೇ ಇರಿ. ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಯಾರ್ಯಾರು ಈಗ ಕಂಟೆಂಟ್ ಮಾಡಿ ಫೇಮಸ್ ಆಗ್ತಾ ಇದ್ದಾರೆ, ಒಂದಷ್ಟು ಹೆಸರುಗಳು ಬರ್ತಾ ಇದೆ, ಹೆಚ್ಚಾಗಿ ಕಾಣಿಸ್ಕೊತಾ ಇದ್ದಾರೆ. ಯಶವಂತ್ ಅನ್ನೋನು ಲೆಫ್ಟ್ ರೈಟ್ ಸೆಂಟರ್ ವಿಡಿಯೋ ಮಾಡ್ತಾ ಇದ್ದಾನೆ. ಕಿರಿಕ್ ಕೀರ್ತಿ, ಕಿರಿಕ್ ENT clinic, Kirik Keerthi Narayan ಆತ ಎಕ್ಸ್ಟೆನ್ಸಿವ್ಲಿ ವಿಡಿಯೋ. ಅಂದ್ರೆ ನಮಗೆ ಒಂದೆಲ್ಲ ಡೌಟ್ ಬರುತ್ತೆ, ಇವರ ಪಾಸ್ಟ್ ವಿಡಿಯೋಗಳು ಇಷ್ಟಿರಲಿ, ಇದ್ದಕ್ಕಿದ್ದಂಗೆ ಇಷ್ಟು ಯಾಕೆ ವಿಡಿಯೋ ಬರ್ತಾ ಇದೆ ಅಂದ್ರೆ, ಓ ಇವರು ಬಿಗ್ ಬಾಸ್ ಹೋಗ್ತಾ ಇದ್ದಾರೆ ಅನ್ನೋದು ಒಂದು ನಮಗೊಂದು ಅಭಿಪ್ರಾಯ ಬರುತ್ತೆ. ಯಶವಂತ್ ಅನ್ನೋ ಒಬ್ಬ ಶಾರ್ಟ್ ಕಂಟೆಂಟ್ ಆತ ತುಂಬಾನೇ ಬರ್ತಾ ಇದ್ದಾನೆ. ಸೊ ಅವನಿಗೆ ನಾನು ಕಲ್ಲು ಹಾಕ್ತಾ ಇಲ್ಲ. All the best if is going. And I like ENT Keerthi, amazing anchor, amazing fun. ಅವ್ರಿಗೆ ಇರ್ತಕ್ಕಂಥ ಈ ಲಾಫ್ಟರ್ ಇದೆಯಲ್ಲ, ಆ ಕಾಮಿಡಿ ಟೈಮಿಂಗ್ ಇದೆಯಲ್ಲ, ಆ ಆ್ಯಂಕರ್ ಸ್ಟೇಟಸಲ್ಲಿ Keerthi ENT is got amazing. So ಅವ್ರ ವಿಡಿಯೋಗಳು ಹೆಚ್ಚಾಗಿ ಬರ್ತಾ ಇದೆ. ನನಗೆ ಯಾಕೋ ಇನ್ನೊಂದು ಡೌಟ್ ಬರ್ತಾ ಇದೆ, ಯಾವತ್ತೂ ಕಾಣದೇ ಇರುವ ಸೋನು ಶ್ರೀನಿವಾಸ್ ಗೌಡ ಈ ಲಾಸ್ಟ್ 10 ದಿನಗಳಿಂದ excessive Instagram, excessive Facebook, excessive travel blog, excessive skin, excessive bikini ಎಲ್ಲವನ್ನು ತೋರಿಸ್ತಾ ಇದ್ದಾರೆ. ನನಗೆಲ್ಲೋ ಒಂದು ಡೌಟು, ಅವ್ರು ಮತ್ತೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ. ಬಿಗ್ ಬಾಸ್ ಮಿನಿ ಸೀಸನ್ಗೆ ಹೋಗಿದ್ದು ನಂಗೆ ಜ್ಞಾಪಕ ಇದೆ. ಈಗೆಲ್ಲೋ ಹೋಗ್ತಾರೆ ಅಂತ ಎಲ್ಲೋ ಒಂದ್ ಕಡೆ ಒಂದು 0.01% ನನಗೆ ಡೌಟ್ ಇದೆ ಈ ಥರ ನೇಮ್ಸು. ಸೊ ಇನ್ಸ್ಟಾಗ್ರಾಮ್ ಫೀಡಲ್ಲಿ ಮತ್ತು ಫೇಸ್ಬುಕ್ ಫೀಡಲ್ಲಿ ಹೆಚ್ಚಾಗಿ ವಿಡಿಯೋ ಅವ್ರು ಅವ್ರನ್ನೇ ಇಂಟ್ರೊಡ್ಯೂಸ್ ಮಾಡ್ಕೊಂಡು ಮಾತಾಡ್ತಾ ಇದ್ದಾರೆ ಅಂದರೆ ಅವರು ಆ ಲೆವೆಲ್ಗೆ ಸೆಲೆಕ್ಟ್ ಆಗಿದ್ದಾರೆ. ಇನ್ನು ಹೆಚ್ಚು ಕಾಣಲಿ ಅಂತ ಪಾಪ್ಯುಲಾರಿಟಿಗೋಸ್ಕರ ಹೆಚ್ಚು ವಿಡಿಯೋ ಮಾಡ್ತಾ ಇದ್ದಾರೆ. ಅದು ಮಾಡಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ.
ಎಸ್, ಕೊನೆಯದಾಗಿ Kiccha Sudeep ಅವ್ರಿಗೆ ಏನು ಹೇಳಿ?
ಏ what an anchor, Bigg Boss ಅನ್ನ ಒಂದು ಕೃಷ್ಣನ ಹಾಗೆ ಮಹಾಭಾರತ ಮತ್ತು ಭಗವದ್ಗೀತೆಗೆ ಹೇಗೆ ಒಂದು ಸಾರಥಿಯಾಗಿದ್ದಾರೋ, ಬಿಗ್ ಬಾಸ್ಗೆ ಸುದೀಪ್ ಅವರಿಲ್ಲ ಅಂದರೆ ಬಿಗ್ ಬಾಸ್ ಅಲ್ವೇ ಅಲ್ಲ. ನಾನು 2 ಸೀಸನನ್ನು ಅವರ ಪ್ರಶಂಸೆಗಳು, ಅವರ ಮಾತಿನ ಪೆಟ್ಟುಗಳು, ಕರೆಕ್ಟ್ ಮಾಡಿರೋದು ಎಲ್ಲವನ್ನೂ ಎಂಜಾಯ್ ಮಾಡಿದ್ದೇನೆ. So without him and especially ಈ ಸಲ ಬಿಗ್ ಬಾಸು Kiccha Sudeep ಅವರು ಒಂದು ಹೊಸ ಹೇರ್ ಸ್ಟೈಲ್ ಆ್ಯಂಡ್ ಹೇರ್ ಲುಕ್ಕಲ್ಲಿ ಬರ್ತಾ ಇದ್ದಾರೆ. Is looking something different, long hair, very very interesting character. ಅವರಲ್ಲಿ ಮಾತು, ಅವ್ರು ಹೇಗೆ ಅದನ್ನು ಪ್ರೆಸೆಂಟ್ ಮಾಡ್ತಾರೆ, ಅದು ನೋಡೋಕ್ಕೇನೆ ಕಿಚ್ಚನ ಚಪ್ಪಾಳೆ ಯಾರು ಕೊಡ್ತಾರೆ, ಕಿಚ್ಚನ ಮಾತು ಭಾನುವಾರ ಹೇಗಿರುತ್ತೆ, ಅದು ನೋಡೋಕ್ಕೇನೆ ಜನ ಕಾಯ್ತಾ ಇರ್ತಾರೆ. And I am waiting for it.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.